ಚಿಕ್ಕಮಗಳೂರಿನ ಮುಕ್ತಿಹಳ್ಳಿಯ ನೈಸರ್ಗಿಕ ಕೃಷಿಕ ಚಂದ್ರಶೇಖರ್ ಅವರ ತೋಟವೇ ಮನಮೋಹಕ. ಕೃಷಿಯಲ್ಲಿ ಸರಳತೆ ಹಾಗೂ ಸಹಜತೆಯನ್ನ ರೂಢಿಸಿಕೊಂಡು ಮಣ್ಣು, ನೀರಿನ ಉಳಿವಿನ ಜೊತೆಗೆ ವಿಷಮುಕ್ತ ಆಹಾರದ ಅನಿವಾರ್ಯತೆಗಳನ್ನ ಮನನ ಮಾಡಿಕೊಂಡು ಎಲ್ಲಾ ಜಾಗತಿಕ ಕ್ಲಿಷ್ಟತೆಗಳಿಗೂ ಕೃಷಿಯಲ್ಲಿನ ಪ್ರತಿಕೂಲ ಬದಲಾವಣೆಯ ಕಾರಣ ಎಂಬ ಅಂಶವನ್ನ ನೈಸರ್ಗಿಕ ಕೃಷಿಕರು ಆದ ಚಂದ್ರಶೇಖರ್ ಅವರು ತಮ್ಮ ಕೃಷಿ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ.
ನನ್ನ ಹೆಸರು ಚಂದ್ರಶೇಖರ್ ನಾರಾಯಣಪುರ ಅಂತೇಳಿ, ಈಗಿನ ಅಜ್ಜಂಪುರ ತಾಲೂಕು ನಾರಾಯಣಪುರದವನು. ನಾನು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಚಿಕ್ಕಮಗಳೂರಿಗೆ ಬಂದೆ. ಬಂದ ಉದ್ದೇಶ ಏನು ಅಂತಂದರೆ ಇಲ್ಲಿ ಒಂದು ಪತ್ರಿಕೆ ಮಾಡಬೇಕು ಅಂತೇಳಿ ಬಂದಂಥವನು. ನಾನೊಂದು ಹದಿನೈದು ವರ್ಷ ಗೆಳೆಯ ಅಂತೇಳಿ ಒಂದು ಡೈಲಿ ಈವ್ನಿಂಗ್ ಪೇಪರ್ನ ಮಾಡ್ತಾ ಕರ್ನಾಟಕದ ಧಾರ್ಮಿಕ ಕೇಂದ್ರಗಳ ಬಗ್ಗೆ ಒಂದು ರಿಸರ್ಚ್ ಮಾಡಿದೆ. ಆ ಸಂದರ್ಭದಲ್ಲಿ ಸುಮಾರು ಇಪ್ಪತ್ನಾಲ್ಕು ಸಾವಿರ ಹಳ್ಳಿಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಆದಂಥ ಧಾರ್ಮಿಕ ಕಾರ್ಯಗಳು, ಇವತ್ತಿನ ಪರಿಸ್ಥಿತಿನಲ್ಲಿ ಆಗ್ತಾ ಇರೋಂಥ ಕಾರ್ಯಗಳ ಬಗ್ಗೆ ಒಂದು ಸಂಶೋಧನೆ ಮಾಡಿ ಸಾವಿರದ ನಾನ್ನೂರ ಎರಡು ಪುಟದ್ದು ಒಂದು ಬುಕ್ ಬಂತು. ಆಮೇಲೆ ನಾನೇನು ಇಪ್ಪತ್ನಾಲ್ಕು ಸಾವಿರ ಹಳ್ಳಿಗಳು ನೋಡಿದ್ದೆ, ಅದು ಮತ್ತೆ ಬೇಸಿಕ್ಕಾಗಿ ನನಗೆ ನಮ್ಮ ಪೂರ್ಣಚಂದ್ರ ತೇಜಸ್ವಿ ಅವರು ಜಪಾನಿನ ಫುಕುವೋಕ ಅವ್ರ ಬಗ್ಗೆ ಬರೀತಿದ್ದಂಥ ಸಹಜ ಕೃಷಿ ಬಗ್ಗೆ ಲೇಖನಗಳೇನಿತ್ತು ಅದು ನನ್ನನ್ನು ಆಕರ್ಷಣೆ ಮಾಡಿತ್ತು. ಆಗ ನಾನು ಯಾವಾಗ ಇಪ್ಪತ್ನಾಲ್ಕು ಸಾವಿರ ಹಳ್ಳಿಗಳು ನೋಡಿದೆ, ಆ ಹಳ್ಳಿಗಳಲ್ಲಿ ಯಾರಿಗೂ ಕೃಷಿ ಬೇಡವಾಗಿತ್ತು, ಕೃಷಿ ಒಂದು ಲಾಭದಾಯಕವಾದಂಥ ಕ್ಷೇತ್ರ ಅಲ್ಲ ಅನ್ನೋದು ಅವ್ರ ಮನವರಿಕೆ ಆಗಿತ್ತು. ಅದನ್ನೆಲ್ಲ ನಾನು ಅವಲೋಕನ ಮಾಡಿ ಬಂದಂಥವನು. ಈ ಬುಕ್ ಬಂದಮೇಲೆ ನಾನು ಹೇಗೇನು ಪತ್ರಿಕೋದ್ಯಮಕ್ಕೆ ಹೋಗೋದು ಬೇಡ ಅಂತೇಳಿ ನಾನಿಲ್ಲಿ ಎರಡು ಸಾವಿರದ ಏಳರಲ್ಲಿ ಇಲ್ಲಿ ಜಮೀನು ತಗೊಂಡದ್ದು. ಈ ಜಮೀನು ತಗೊಂಡು ಅವಾಗ ಈ ಜಮೀನು ಬರಡು ಭೂಮಿ, ಇದರಲ್ಲಿ ಏನೂ ಇರಲಿಲ್ಲ. ಅಂದರೆ ಕಾರ್ಗೆ organic carbon zero point zero four percent ಇತ್ತು, ಅಂದರೆ ನಿಲ್ಲು. ಮತ್ತು ಯಾವುದೇ ಪೋಷಕಾಂಶಗಳಿರಲಿಲ್ಲ, ಮಣ್ಣು ಅಸಿಡಿಟಿ ಆಗಿತ್ತು. ಹಾಗಾಗಿ ಇಂಥ ಮಣ್ಣನ್ನು ನಾನು ತಗೊಂಡು ಇದನ್ನು ಅಭಿವೃದ್ಧಿ ಪಡಿಸೋದೇ ಒಂದು ದೊಡ್ಡ ಸವಾಲಿನ ಕೆಲಸ ಆಯಿತು. ನಂತರ ಇದನ್ನು ಅಭಿವೃದ್ಧಿ ಪಡಿಸ್ತಾ ಪಡಿಸ್ತಾ ಹೋದೆ. ಇದು ನೈಸರ್ಗಿಕ ಕೃಷಿ, ಸಾವ ಸಾವಯವ ಕೃಷಿ, ರಾಸಾಯನಿಕ ಕೃಷಿ, ಈ ಮೆಥಡ್, ಈ ಮೂರು ಮೆಥಡ್ಗಳು ಕೃಷಿನಲ್ಲಿದೆ. ಹಾಗಾಗಿ ಈ ಮೂರು ಪದ್ಧತಿಗಳಲ್ಲಿ ರಾಸಾಯನಿಕ ಕೃಷಿಯಿಂದ ಆದಂಥ ಅನಾಹುತಗಳನ್ನು ಅವಲೋಕನ ಮಾಡಿದ್ದೆ. ನಂತರ ಸಾವಯವ ಕೃಷಿ ಬಂತು. ಸಾವಯವ ಕೃಷಿ ಅಂತಂದರೆ ಯಾವ ರೈತ ತನಗೆ ಬೇಕಾದಂಥ ಎಲ್ಲ ಪರಿಕರಗಳನ್ನು ಮತ್ತು ಗೊಬ್ಬರ ಇರ್ಬೋದು, ಬೀಜ ಇರ್ಬೋದು, ಇದನ್ನು ತಾನೇ ಉತ್ಪಾದನೆ ಮಾಡ್ಕೊಂಡ್ರೆ ಅದು ಲಾಭದಾಯಕವಾಗ್ತಾ ಹೋಗುತ್ತೆ. ಇಲ್ಲ ನಾನು ಕೆಮಿಕಲ್ ಫಾರ್ಮಿಂಗ್ನಲ್ಲಿ ಎಲ್ಲದನ್ನು ಹೊರಗಡೆಯಿಂದನೇ ತಂದು ನಾನು ಸಾವಯವ ಕೃಷಿ ಮಾಡ್ತೀನಿ ಅಂತಂದರೆ ಸಾವಯವ ಕೃಷಿಗಿಂತನೂ ರಾಸಾಯನಿಕ ಕೃಷಿಗಿಂತನೂ ಹೆಚ್ಚು ದುಬಾರಿ ಆಗ್ತಾ ಹೋಗುತ್ತೆ ಸಾವಯವ ಕೃಷಿ. ಹಾಗಾಗಿ ಜಪಾನಿನ ಫುಕುವೋಕ ಅವ್ರು ಮಾಡಿದಂಥ ಮೆಥಡ್ಸು, ನಮ್ಮವರೇ ಆದಂಥ ಸುಭಾಷ್ ಪಾಳೇಕರ್ ಮಾಡಿದಂಥ ಮೆಥಡ್ಸು ಇದೆಲ್ಲದನ್ನು ನಾನು ಅಧ್ಯಯನ ಮಾಡಿದ್ನಲ್ಲ. ಹಾಗಾಗಿ ಸಾವಯವ ಮತ್ತು ರಾಸಾಯನಿಕ ಕೃಷಿಗಿಂತ ಭಿನ್ನವಾದದ್ದು ಸಹಜ ಕೃಷಿ ಅಥವಾ ನೈಸರ್ಗಿಕ ಕೃಷಿ ಅಂತೇಳಿ ಮನವರಿಕೆ ಆಯಿತು. ಆಗ ನಾನು ನೈಸರ್ಗಿಕ ಕೃಷಿನೇ ಆಯ್ಕೆ ಮಾಡ್ಕೊಂಡಿದ್ದು. ಇಲ್ಲಿ ಏನು ಇಲ್ಲಿ ಜೀವಾಣುಗಳೇ ಇಲ್ಲ. ಅಂದರೆ ನೈಸರ್ಗಿಕ ಕೃಷಿನಲ್ಲಿ ಮುಖ್ಯವಾದ ಮೆಥಡ್ಸ್ ಏನು ಅಂತಂದರೆ, ಒಂದು ಭೂಮಿನಲ್ಲಿ ಜೀವಾಣುಗಳು ಇರಬೇಕು. ಆ ಜೀವಾಣುಗಳು ಒಂದು ಗಿಡಕ್ಕೆ ಬೇಕಾದಂಥ ಎಲ್ಲ ಆಹಾರನ ಸಪ್ಲೈ ಮಾಡಬೇಕು. ಇದು ಒಂದು ಚೈನ್ ಲಿಂಕ್ ಮೆಥಡ್ಸ್ ಇದೆಲ್ಲ.
ಒಟ್ಟಾರೆಯಾಗಿ ಭವಿಷ್ಯದಲ್ಲಿ ನೈಸರ್ಗಿಕ ಕೃಷಿಯ ಮಹತ್ವ ಹಾಗೂ ಅನಿವಾರ್ಯತೆಯನ್ನ ಅರಿತು ನಮ್ಮ ಕೃಷಿಕರು ಆಧುನಿಕ ಕೃಷಿ ಹೆಸರಿನ ಭ್ರಮೆಯನ್ನ ಬಿಟ್ಟು ನೈಸರ್ಗಿಕ ಕೃಷಿಗೆ ಮರಳಿರುವ ಚಂದ್ರಶೇಖರ್ ಅವರ ಯಶೋಗಾಥೆ ಯುವ ಕೃಷಿಕರಿಗೆ ಮಾದರಿಯಾಗಿದೆ.